Hi friends, very good evening. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಮ್ಯಾರೇಜ್ ವ್ಲಾಗ್ ಆಗಿರುತ್ತೆ. Family function, get together party. So Satish ಅಣ್ಣನ ಮಗನ ಮದುವೆ ಇದೆ. ಹಳದಿ ಶಾಸ್ತ್ರಕ್ಕೆ ಹೋಗೋಕ್ಕಾಗಲಿಲ್ಲ because of ಕೆಲಸ, ವರ್ಕ್ ಪ್ರೆಷರ್. ಸೊ ಇವಾಗ ಹೊರಟಿದ್ದೀವಿ. ಟೈಮ್ ಬಂದು ಆರು ಗಂಟೆ. ಸತೀಶ್ಗೆ ಇವತ್ತೇ ಚೌಟ್ರಿ, ಎರಡು ಮೂರು ಚೌಟ್ರಿ ರೆಡಿಯಾಗಿ ಅರ್ಧ ಗಂಟೆ ಆಯಿತು, ಇನ್ನೂ ಬಂದಿಲ್ಲ. ಹೇಗೆ ಕಾಣ್ತಾ ಇದ್ದೀನಿ? <laughs> ಒನ್ಸ್ ಅಗೇನ್ welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ಈ ಸಾರಿ ತಗೊಂಡು almost one and half year ಆಯ್ತಾಯ್ತಾ. ಸತೀಶ್ ಅವರ ತಮ್ಮನ ಮದುವೆಗೆ ಅಂತ ತೆಕ್ಕೊಟ್ರು, ಬಟ್ ಅಣ್ಣನ ಮಗನ ಮದುವೆಗೆ ಹಾಕೊಂಡಿದ್ದೀನಿ. ಸೊ ಹೇಗೆ ಕಾಣ್ತಾ ಇದ್ದೀನಿ? ಸಿಂಪಲ್ ಜ್ಯುವೆಲ್ರೀಸ್ ಹಾಕೊಂಡಿದ್ದೀನಿ, ಕಾಸಿನ ಸರ, ಟ್ರೆಡಿಷನಲ್ ಆಗಿ ರೆಡಿ ಆಗಿದ್ದೀನಿ. ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ಬನ್ನಿ. ಸ್ಯಾರಿ ಹೇಗಿದೆ, ಬ್ಲೌಸ್ ವರ್ಕ್ ಹೇಗಿದೆ ಎಲ್ಲ ನೋಡಿ. ಇದು ಒಂದು Rama green colour sari with a pink border ಇರೋಂಥದ್ದು. So ಇವತ್ತು ಕುಚ್ಚು ಈ ರೀತಿ ಹಾಕ್ಸಿದ್ದೀನಿ. ಒಂದೂವರೆ ವರ್ಷ ಆಯಿತು, ಆಯ್ತಾ ಗೊತ್ತಾ? ಒಂದೂವರೆ ವರ್ಷ ಆಯಿತು ಈ ಸಾರಿ ಸತೀಶ್ ನನಗೆ ಕೊಡಿಸಿ, ಬಟ್ ಇವತ್ತು ವೇರ್ ಮಾಡಿದ್ದೀನಿ. ನಾಳೆ ದಾರೆಗೆ ಮೈಸೂರು ಸಿಲ್ಕ್ ಸಾರಿ ವೇರ್ ಮಾಡೋಣ ಅಂತ. ನಾಳೆ ಲುಕ್ ನಾಳೆ ತೋರಿಸ್ತೀನಿ. ಸೊ ಬಳೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಒಟ್ಟಿಗೆ ನಾಳೆಗೂ ಮ್ಯಾಚ್ ಆಗಬೇಕು, ಆ ಥರ ಕಾಂಬಿನೇಷನಲ್ಲಿ ಬಳೆ, ಬ್ಯಾಂಗಲ್ಸ್, ಜ್ಯುವೆಲ್ರಿ. ಮೇಕಪ್ ಹೇಗಿದೆ? ನಾನೇ ಮಾಡ್ಕೊಂಡಿರೋಂಥದ್ದು ಹೇರ್ ಸ್ಟೈಲ್. ಸಿಂಪಲಾಗಿ ಮಧ್ಯ ಒಂದು ಬೊಫ್ ಹಾಕಿ, ಇಲ್ಲಿ ಒಂದು ರೋಲ್, ಇಲ್ಲಿ ಒಂದು ರೋಲ್, ಈ ಥರ ಟ್ವಿಸ್ಟ್ ಮಾಡ ಹಾಕಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಆ, ಏನೋ ಸಿಂಪಲಾಗಿ ಮಲ್ಲಿಗೆ ಹೂವು ಎಲ್ಲ ಮುಡ್ಕೊಂಡು ರೆಡಿಯಾಗಿದ್ದೀನಿ. ಇನ್ನೂ ಸತೀಶ್ ಬಂದಿಲ್ಲ. ಚಾರು ಹೇಗೆ ಕಾಣ್ತಾ ಇದ್ದಾಳೆ ಬನ್ನಿ ತೋರಿಸ್ತೀನಿ. ಅವಳಿಗೆ ಒಂದು ಲೆಹಂಗಾ, ಕ್ರೀಮ್ ಸಿಲ್ವರ್ ಕಲರ್ ಲೆಹಂಗಾ ಹಾಕಿದ್ದೀನಿ. ಒಂದು ಲಾಂಗ್ ಹಾರ ಹಾಕಿದ್ದೀನಿ, ಶಾರ್ಟ್ ಮಾಡಿ ಹಾಕಿದ್ದೀನಿ. ಬೈತಲೆ ಬೊಟ್ಟು, ಹೇರ್ ಸ್ಟೈಲ್ ಕೂಡ ನಾನೇ ಮಾಡಿರೋಂಥದ್ದು. ಈ ರೀತಿ ಟ್ವಿಸ್ಟ್ ಮಾಡಿ, ಈ ರೀತಿ ಹೂವೆಲ್ಲ ಮುಡಿಸಿ ಈ ರೀತಿ ರೆಡಿ ಮಾಡಿದ್ದೀನಿ. ಮುಂದೆ ತಿರುಗು, ಹೇಗೆ ಕಾಣ್ತಿದ್ದಾಳೆ ಕಮೆಂಟಲ್ಲಿ ಹೇಳಿ. ಚೆನ್ನಾಗಿ ಕಾಣ್ತಾ ಇದ್ದಾಳ? ಸಿಂಪಲ್ ಮೇಕಪ್ ಅವಳೇ ಮಾಡ್ಕೊಂಡಿರೋದು. ಕಣ್ಮುಚ್ಚು. I makeup ಎಲ್ಲ ಅವಳೇ ಮಾಡ್ಕೊಂಡಿದ್ದಾಳೆ. ಹೇಗೆ ಕಾಣ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಆ, ನಾವು ಎಲ್ಲ ರೆಡಿ ಆಯಿತು. ಸತೀಶ್ ಇನ್ನೂ ಬಂದಿಲ್ಲ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್. ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬಂದರೆ ರಂಪ ರಾಮಾಯಣ ಆಗೋದಂತೂ ಗ್ಯಾರಂಟಿ. ಇಷ್ಟ ತನಕ ಎಲ್ಲೋಗಿದ್ರಿ ಎಲ್ಲೋಗಿದ್ರಿ ಅಂತ. So stay tune.
So finally Satish ಬರೋಷ್ಟರಲ್ಲಿ ನಾನು ಕೂಡ ಸಣ್ಣ ಪುಟ್ಟ ಸೆಲ್ಫಿ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಟೈಮ್ ಇದ್ದರೆ, ಫ್ರೀ ಇದ್ದರೆ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಮರೀದೇನೆ ಕಮೆಂಟಲ್ಲಿ ಹೇಳಿ. ಸತೀಶ್ ಕೂಡ ಬಂದರು, ಪಾಪ ಅವ್ರಿಗೂ ಫುಲ್ ಕೆಲಸ, ವರ್ಕ್ ಪ್ರೆಷರ್, ಏನೂ ಮಾಡೋಕ್ಕಾಗಲ್ಲ. ನಾವು ಮುಂಚೆ ಹೊರ್ಟೋದ್ರೆ ಅವರು ಬರೋದಿಲ್ಲ, ಅರ್ಧ ಗಂಟೆ ಒನ್ ಅವರ್ ಹೀಗೆ ಡಿಲೇ ಮಾಡ್ತಾರೆ. ಸೊ ಹಾಗಾಗಿ ಅವರನ್ನು ಕಾಯ್ಕೊಂಡು ಕುತ್ಕೊಂಡು ಜೊತೇಲಿ ಕರ್ಕೊಂಡು ಹೋಗಿದಂಥದ್ದು. ಹಳದಿ ಶಾಸ್ತ್ರಕ್ಕೆ ಹೋಗಬೇಕಾಗಿತ್ತು, ಕಾರಣಾಂತರಗಳಿಂದ ಸತೀಶ್ಗೆ ಫ್ರೀ ಇರಲಿಲ್ಲ. ಹಾಗಾಗಿ ನಾವು ಡೈರೆಕ್ಟಾಗಿ ಚೌಟ್ರಿಗೆ ಹೋದ್ವಿ. ಆಲ್ರೆಡಿ ಅಲ್ಲೆಲ್ಲ ನಮ್ಮ ರಿಲೇಟಿವ್ಸ್ ಇದ್ದರು, ನೋಡ್ಕೋತಾರೆ ಅಂತ ಒಂದು ಭರವಸೆ. ಸೊ ಫೈನಲಿ ಛತ್ರಕ್ಕೆ ಬಂದು ರೀಚ್ ಆಗೋಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಫಂಕ್ಷನ್ ಕೂಡ, ಅಂದರೆ ಮೀನ್ಸ್ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಎಲ್ಲರೂ ಫುಲ್ಲು ರಶ್, ಏಳು ಗಂಟೆ ಏಳುವರೆ ಅಂದರೆ ಫುಲ್ ರಶ್ ಇರುತ್ತೆ. ಸ್ವಲ್ಪ ಕ್ರೌಡ್ ಕಮ್ಮಿ ಆಗಲಿ ಅಂತ ಕೂತ್ಕೊಂಡ್ವಿ. ಸತೀಶ್ಗೆ ಕಾಲ್ ಮೇಲೆ ಕಾಲ್ ಬರ್ತಾಯಿತ್ತು ಹುಡುಗರ್ದು. ಹಾಗಾಗಿ ಎಲ್ಲ ರಿಲೇಟಿವ್ಸ್, ನೆಂಟರುಗಳು ಎಲ್ಲರೂ ಬಂದಿದ್ದರು. ಸೊ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಎಲ್ರಿಗೂ ವಿಶ್ ಮಾಡಿಕೊಂಡು, ನಾವು ಕೂಡ ಸ್ಟೇಜ್ ಮೇಲೆ ಹೋಗಿ ಒಂದು ಹುಡುಗ ಹುಡುಗಿ ಜೊತೆ ಸಣ್ಣ ಪುಟ್ಟ ಸೆಲ್ಫಿ ಕೂಡ ತಕ್ಕೊಂಡ್ವಿ. Once again happy married life both of you. Keep smiling. Hundred day hundred years of togetherness. ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಅಷ್ಟೇ ಕೇಳ್ಕೊತೀವಿ. ಮದುವೆ ಆಗೋದು ಹೆಚ್ಚಲ್ಲ, ಆಗಿರೋ ಮದುವೆನ ಕೊನೆ ತನಕ ಉಳಿಸ್ಕೊಳ್ಳಿ ಅಂತ ಅಷ್ಟೇ ಆಶಿಸ್ತೀನಿ. ಸೊ ಫೈನಲಿ ಊಟದ ಟೈಮ್, ಮಸಾಲೆ ದೋಸೆ, ಪ್ರತಿ ಒಂದು ಊಟ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಸತೀಶ್ ನಮ್ಮನ್ನು ಚೌಟ್ರಿಲಿ ಬಿಟ್ಟು ಹೊರಟೋದ್ರು, ಬೆಳಗ್ಗೆ ಬರ್ತೀನಿ ಇದ್ದಾರೆ ಟೈಮ್ ಅಷ್ಟರಲ್ಲಿ ಅಂತ. ಸೊ ಫ್ಯಾಮಿಲಿ, ನನ್ನ ಓರ್ಗಿತಿ, ನನ್ನ ಸತೀಶ್ ಅವರ ಅಕ್ಕಂದರು, ನಮ್ಮ ಚಿಕ್ಕಮ್ಮಂದರು, ಪ್ರತಿಯೊಬ್ಬರ ಜೊತೆ ನಿಂತ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ನನ್ನ ಮಗಳು ಕೂಡ ಒಂದೆರಡು ಸೆಲ್ಫಿಗಳನ್ನ ತಗೊಂಡಿದ್ದಾಳೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ಯಾಮಿಲಿ ಅಂದರೆ ಹೀಗೆ, ನಾವೆಲ್ಲ ಮೈಸೂರಲ್ಲೇ ಇದ್ದರೂ ಮೀಟ್ ಆಗೋದು ತುಂಬ ಅಪರೂಪ.
ರೋಹಿಣಿ ಅಲ್ಲಿ ಏನಂತ ಅವನು, ನನ್ ಕೆಲಸ ಆಯ್ತು, ನನ್ ಬಿಸ್ನೆಸ್ ಆಯ್ತು, ನನ್ ಸಿಗರೇಟ್ ಆಯ್ತು, ನನ್ ಬಿಯರ್ ಆಯ್ತು ಅಂತಂದವಳೆ. ಅಲ್ಲಿ ಸಿಗರೇಟ್ ಆಯ್ತಂತೆ, ಬಿಯರ್ ಆಯ್ತಂತೆ. ಒಂದು ಪಾಸ್ವರ್ಡ್ ಹೇಳಿ.
ಎಲ್ಲ ಊಟ ಮುಗಿಸ್ಕೊಂಡು ಎಲ್ಲರೂ ಚೌಟ್ರಿ ಖಾಲಿ ಮಾಡ್ಕೊಂಡು ಹೋದರು. ನಾವು ತುಂಬ ಸೆಕೆ ತಡ್ಕೊಳಕ್ಕಾಗದೆ ಹೊರಗಡೆ ಬಂದು ಕೂತ್ಕೊಂಡು ಎಲ್ಲ ಮಾತಾಡ್ಕೊಂಡು, ಸತೀಶ್ ಅವ್ರ ಅಕ್ಕಂದರು, ಅಕ್ಕಂದಿರು ಸೊಸೆಯರು, ಅವ್ರ ಮೊಮ್ಮಕ್ಕಳು, ಹೀಗೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಹೋರ್ಗಿತಿ, ಕೊನೆ ಹೋರ್ಗಿತಿ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಹೋಗಿ ರೂಮಲ್ಲಿ ಲಾಡ್ಜಲ್ಲಿ ಮಲ್ಕೊಂಡ್ವಿ.
ಹೋಯ್ತಾರೆ. ನಮ್ಮನ್ನೇ ಅಲ್ಲಿ ಆ ಸ್ಟೋರ್ ತೋರ್ಸಿದೀರಲ್ಲ ನೀವು, ಹೋಯ್ತಾ ಇದ್ದೀರಲ್ಲ.
ಕಾರಲ್ಲಂತೂ ಹೋಗಕ್ಕಾಗಲ್ಲ ಮಗ.
ಕಾಶಿಗೆ ಹೋಗ್ಬೇಕಲ್ವೇನೋ?
ಕಾರು ಗಾಡಿ ಕಾರು ಗಾಡಿಗೆ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಬೇಕಾಗುತ್ತೆ. ಬಸ್ ಏನ್ ಏರೋಪ್ಲೇನ್ ನೋಡು, ಏನ್ ಟ್ರೈನ್ ನೋಡಪ್ಪ. ಹಾ.
ಆ
ಇಲ್ಲ, ಯಾರು ಎಲ್ಲಿ ಹೋಯ್ತಾರದು? ಎಲ್ಗೋಯ್ತಾ ಇರೋದು?
No chance!
ಆ,
No chance!
ಆ, ಇವಾಗ
No!
ಇವಾಗ ಸ್ವಾಮಿ ಎತ್ಕೊಂಡ್ ಕಳ್ಸಿ. ಆಗ ನಾಳೆ ನನ್ ಮಗ್ನೆ ಇಲ್ಲಿ ಇದು ನೀನ್ ಕಳ್ಸಿದ್ದು ಆಗ್ತಾರೆ.
ಹಂಗೇನಲ್ಲ ಹಂಗೇನಲ್ಲ ಬಿಡು.
ಸೊ ತುಂಬ ಟಯರ್ಡ್ ಆಗಿದ್ದರಿಂದ ರಾತ್ರಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಬೆಳಗ್ಗೆ ಆ್ಯಸ್ ಯೂಶುವಲ್ ನಾಲ್ಕು ಗಂಟೆಗೆದ್ದು ಫ್ರೆಶಪ್ ಆಗಿ ರೆಡಿ ಆಗಿದ್ದಂಥದ್ದು. ನಾನೇ ರೆಡಿ ಆದೆ. ರೆಡಿಯಾಗಿ ಹೊರಟ್ವಿ ಚೌಟ್ರಿಗೆ.
ಅವ್ನ್ ಟಾಯ್ಲೆಟ್ ಮಾಡ್ಕೊಂಡು ಅವನನ್ ಸ್ನಾನ ಮಾಡಿಲ್ವಂತೆ ಚಡ್ಡಿಗೆಲ್ಲ. ಜಿಯಾನ್, ಯಾವಾಗ?
ನಾನು ಮಾಡ್ತೀನಿ. ನಾನು ಮಾಡ್ತೀನಿ.
ಇವಾಗ ಮಾಡ್ತೀಯಾ ಶಾನ? ಎಲ್ಲಿ ಅವನ್ ತೋರ್ಸ ಅವನ್ ಮುಖನ. ಜಿಯಾನ್, ಜಿಯಾನ್ ಎಲ್ಲ ನಿಮ್ ಪಪ್ಪ?
ಪಪ್ಪ ಅಲ್ಲೇ ಬಿಟ್ಟು ಬಂದೆ.
ದಿವ ಪಪ್ಪ ಎಲ್ಲೋ? ಅಲ್ಲೇ ಬಿಟ್ ಬಂದ? ಕರ್ಕೊ ಬರ್ಬೇಕು ತಾನೆ ಎತ್ತಕೊಂಡು.
ಕರ್ಕೊಂಬರ್ತೀನಿ.
ಯಾವಾಗ?
ಕರ್ಕೊಂಬರ್ತೀನಿ.
ಸೊ ದೇವ್ರ ಕಾರ್ಯ, ದೇವ್ರ ತರೋದು, ದೇವ್ರ ಎಲ್ಲ ಕಾರ್ಯ ಇತ್ತಲ್ಲ ಅಂತ ನಾವು ಚೌಟ್ರಿಗೆ ಆರೂವರೆ ಅಷ್ಟರಲ್ಲೇ ಬಂದು ರೀಚ್ ಆದ್ವಿ. ನಾನು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ, ಒಂದು ಬನ್ ರೀತಿ ಹಾಕೊಳ್ಳೋಣ ಅಂತ. ಬಟ್ ನಾನು ಬನ್ ಏನೂ ತೊಗೊಂಡೋಗಿರಲಿಲ್ಲ, ಹಾಗೆ ಸಿಂಪಲಾಗಿ ನಾನೇ ರೆಡಿಯಾಗಿರೋಂಥದ್ದು.
ಇಷ್ಟೊತ್ತಿಗೆ ಯಾರು ತೆಗಿತಾರೆ? ನಮ್ಮನೇಲೇ ಇದ್ದು
ಎಂಟೂವರೆ ಹೊತ್ತು ಬರ್ತೀನಿ.
ಅವ್ರಿಗೆ ನಾನ್ ಮಡಗಿರೋ ಸಿಗ್ಬೇಕಲ್ಲ. ಇಷ್ಟೊತ್ತಿಗೆ ಇಲ್ಲಿ ತೆಗಿಯಲ್ಲ ಅನ್ಸುತ್ತೆ, ಹತ್ತು ಗಂಟೆ ಮೇಲೆ. ಸರಿ ಬತ್ತಾ?
Hi friends, very good morning, once again welcome back. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಹೋಗಿ ಮಲ್ಕೊಂಡು ಸಾಕಾಗಿತ್ತು, ಟಯರ್ಡ್ ಆಗಿತ್ತು. ಸೊ ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಬೆಳಗ್ಗೆ ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಚೆನ್ನಾಗಿ ಕಾಣ್ತಾ ಇದ್ದೀನಾ? ಅದು ಯುಗಾದಿ ಹಬ್ಬದಲ್ಲಿ ತಗೊಂಡಂಥ Mysore silk sari, crepe Mysore silk sari. So ನನ್ನ ಔಟ್ಫಿಟ್ ಈ ರೀತಿ ಇದೆ. ಚಾರು ಹೀಗೆ ಕಾಣಿಸ್ತಾ ಇದ್ದಾಳೆ, ದೇವ್ರು ತರಬೇಕಂತೆ. ಸೊ ಹಾಗಾಗಿ ಅವಳು ಬೇಗ, ಈಗ ಟೈಮ್ ಸೆವೆನ್ ಓ ಕ್ಲಾಕ್, ಇಷ್ಟು ಬೇಗ ಅರ್ಲಿ ಮಾರ್ನಿಂಗ್ ರೆಡಿ ಮಾಡಿರೋಂಥದ್ದು.
ವಾ, ಎಲ್ಲ ಅವರೆಲ್ಲ.
ನಾನು ಡೀಟೇಲಾಗಿ ಹಾಕಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ಎಸ್ ಇಸ್ ವಿಡಿಯೋ ತುಂಬ ಲ್ಯಾಗ್ ಆಯಿತು, ತುಂಬ ಡಿಲೇ ಆಯಿತು ಅಂತೆಲ್ಲ ಹೇಳ್ತೀರಾ. ಸೊ ಹಾಗಾಗಿ ಮೇಲಿಂದ ಮೇಲೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಪ್ರತಿ ಒಂದು ಸಂಪ್ರದಾಯ ರೀತಿ ನೀತಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಬಟ್ ಆ್ಯಸ್ ಯೂಶ್ವಲ್ ಎಲ್ಲ ಒಂದೇ ಥರ ಇರುತ್ತೆ ಅಂತ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಕೂಡ ದೇವರೆಲ್ಲ ತರೋಣ ಅಂತ ಹೇಳಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಬಂದು ಗಣಪತಿ ಪೂಜೆ ಮಾಡೋಣ ಅಂತ ಕೂತ್ಕೊಂಡ್ವಿ. ಫಸ್ಟು ವಿಘ್ನ ವಿನಾಶಕ ವಿಘ್ನೇಶ್ವರಂಗೆ. ಇವರು ಸತೀಶ್ ಮೊದಲನೇ ಅಕ್ಕ. ಸೊ ಅವರೆಲ್ಲ ಹೇಳ್ತಾಯಿದ್ರು ನನಗೆ, ಜಾಸ್ತಿ <laughs> ವೀಡಿಯೋ ಮಾಡ್ಕೋಬೇಡ, ಫೋಟೋ ತೆಕ್ಕೋಬೇಡ, ದೃಷ್ಟಿ ಆಗುತ್ತೆ, ಆಮೇಲೆ ಹೋಗಿ ಮಲ್ಕೋತೀಯ ಅಂತ. ಸುಮಾರು ಜನ ಸಿಸ್ಟರ್ಸು ಕೂಡ ಬೇಜಾರು ಮಾಡ್ಕೊಂಡಿದ್ರಿ, ಸಿಸ ನಿಮ್ಮದು ಯುಗಾದಿ ಹಬ್ಬದ ಸಾರಿ ತೋರಿಸ್ಲೇ ಇಲ್ಲ, ದಯವಿಟ್ಟು ತೋರಿಸಿ ಅಂತ. ಚಾರು ಪಕ್ಕ ನಿಂತಿರೋರು ಸತೀಶ್ ಎರಡನೇ ಅಕ್ಕ. ಸೊ ಫೈನಲಿ ದೇವ್ರ ಥರ ಕಾರ್ಯ ಸ್ಟಾರ್ಟ್ ಆಯಿತು.
ನೀನು ಸ್ವಲ್ಪ ಹತ್ತತ್ತ ನಿಂತ್ಕೊ, ನೀನು ಸ್ವಲ್ಪ ಹತ್ತತ್ತ ನಿಂತ್ಕೊ.
ಚಾರು ಬಿಗ್ಯಾಗ ಹಿಡ್ಕೊ ಮಗಳೇ. ಚಾರು
ಸೊ ದೇವರೆಲ್ಲ ತಂದು ಅಲ್ಲೇ ಹೆಚ್ಚಿಸೋವಂಥದ್ದು, ಚೌಟ್ರಿಗಳೆಲ್ಲ ಎಲ್ಲ ಇದೇ ರೀತಿ ಮಾಡೋಂಥದ್ದು. ಸೊ ಇಲ್ಲಿ ದೇವರೆಲ್ಲ ಹೆಚ್ಚಿಸ್ಬಿಟ್ಟು ಮತ್ತೆ ಅದೇ ಮಡಕೆ ಕೊಡೆಯಲ್ಲಿ ನೀರು ತಗೊಂಡು ಒಳಗಡೆ ಅಂದರೆ ವಧು ಮನೆ ವರ ಮನೆ ಅಂತಿರುತ್ತಲ್ವ ರೂಮ್ಸು, ಅಲ್ಲಿಗೆ ಹೋಗೋವಂಥದ್ದು. ಎಲ್ರಿಗೂ ಗೊತ್ತಿರುತ್ತೆ ಈ ರೀತಿ ಎಲ್ಲ ಕಡೆ ಇದೇ ರೀತಿ ಮಾಡೋಂಥದ್ದು, ನಮ್ಮ ಕಡೆ ಏನು ಸ್ಪೆಷಲ್ ಅಂತ ಅಲ್ಲ. ಸೊ ನಾನು ಅದಕ್ಕೆ ಡೀಟೇಲಾಗಿ ಯಾವುದೂ ತೋರಿಸ್ತಾ ಇಲ್ಲ. ಏನೋ ಒಂಥರ ಖುಷಿ. ಈಗ ಸಿಟೀಲಿರೋರು ಈ ಥರದ್ದೆಲ್ಲ ನೋಡಿ ಸುಮಾರು ಮಿಸ್ ಮಾಡ್ಕೊಂಡಿರ್ತಾರೆ ಈ ಥರ ರೀತಿ ನೀತಿ ಸಂಪ್ರದಾಯಗಳನ್ನ. ಅವರೆಲ್ಲ ನೋಡಲಿ ಅಂತ ಅಷ್ಟೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲ ಈಗ ದೇವ್ರು ತೊಗೊಂಬಂದವ್ರಿಗೆ ಕಾಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಗಂಧದ ಕಡ್ಡಿಯಿಂದ ಮಹಾಮಂಗಳಾರತಿ ಮಾಡಿ ಒಳಗಡೆ ಚೌಟ್ರಿ ಒಳಗಡೆ ವರ ಮನೆ ವಧು ಮನೆ ಅಂತ ಅಂದರೆ ರೂಮ್ಸ್ಗೆ ಒಳಗಡೆ ಬರಮಾಡ್ಕೊಳ್ಳೋ ಅಂಥದ್ದು ಕಳಶ ಸಮೇತ. ಸೊ ಹಾಗಾಗಿ ಇದೆಲ್ಲ ಆದಮೇಲೆ ಮತ್ತೆ ಹುಡುಗನಿಗೆ ಮುಂದೆ ನೋಡಿ ವಿಡಿಯೋ ನಿಮಗೆ ಗೊತ್ತಾಗುತ್ತೆ. ನಾನು ಎಲ್ಲನೂ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲರೂ ಹೇಳ್ತಾಯಿದ್ರು ನಾನು ಒಂದು ಸಿಂಗಲ್ ಪಿನ್ ಮಾಡಿರೋದ್ರಿಂದ ತುಂಬ ಹಿಂಸೆ ಆಗ್ತಾಯಿತ್ತು ನನಗೆ ಈ ಥರದ್ದೆಲ್ಲ ಮಾಡೋಕ್ಕೆ. ಬಟ್ ಆದರೂ ಮಾಡಬೇಕಲ್ವ, ಅದು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಜಾರ್ಕೊಂಡು ಜಾರ್ಕೊಂಡು ಕೂಡ ಹೋಗ್ತಾಯಿತ್ತು. ಎಲ್ಲ ನೀಟಾಗಿ ಪಿನ್ ಮಾಡಿದಿದ್ರೆ ಅಷ್ಟು ಏನಾದರೂ ರಿಸ್ಕ್ ಆಗ್ತಾ ಇರಲಿಲ್ಲ. ಇವರು ಹುಡುಗಿ ಮನೆ ಕಡೆಯವರು, ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ಹೋರ್ಗೀತಿ ಇದ್ದಾರಲ್ಲ ಅವ್ರ ಅಣ್ಣನ ಮಗಳೇನೆ. ನಮ್ಮ ಹುಡುಗನಿಗೆ, ಮದುವೆ ಹುಡುಗನಿಗೆ ಮಾವನ ಮಗಳೇ ಆಗಬೇಕು. ಸೊ ಎಲ್ಲ ಇಷ್ಟಪಟ್ಟು ಎಲ್ಲ ಒಪ್ಪಿಗೆ ಮಾಡಿಕೊಂಡು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತಲೇ ಹೇಳ್ಬೋದು. ಒಂದೇ ಸಂಬಂಧ, ಒಂದೇ ಬ್ಲಡ್. ನಮ್ಮ ಮಂಗಳಕ್ಕ ಇದ್ದಾರಲ್ವ, ಅವರ ಅಣ್ಣನ ಮಗಳನ್ನೇ ಅವ್ರ ಮಗನಿಗೆ ಮದುವೆ ಮಾಡ್ಕೋತಾ ಇರೋದು. ನಮ್ಮ ಹುಡುಗ ದುಬೈಯಲ್ಲಿ ಇದ್ದಿದ್ದು. ಸೊ ಅವರು ಹುಡುಗಿನೂ ಕೂಡ ಇಂಜಿನಿಯರಿಂಗ್ ಮಾಡಿದ್ದಾರೆ, ಇನ್ ಅವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಸೊ ಅವರಿವಾಗ ದುಬೈಯಲ್ಲೇ ಸೆಟ್ಲ್ ಆಗೋ ಫ್ಯೂಚರ್ ಪ್ಲ್ಯಾನ್ಸ್ ಕೂಡ ಇದೆ.
ಒನ್ಸ್ ಅಗೇನ್ ನೀವು ಕೂಡ ವಿಶ್ ಮಾಡಿ ಅವರಿಗೆ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. ನನ್ನ ವ್ಯೂವರ್ಸ್, ನನ್ನ ಸಿಸ್ಟರ್ಸ್ ಇಲ್ಲಿದ್ದಾರಲ್ಲ, ಜುಟ್ಟು ಬನ್ ಹಾಕೊಂಡಿದ್ದು, ಪಿಂಕ್ ಸ್ಯಾರಿ ವೇರ್ ಮಾಡಿದಾರಲ್ಲ, ಸೊ ಅವರೇ ಹುಡುಗಿ ತಾಯಿ. ಸೊ ನಾವು ಕೂಡ ಕದ್ಲಾರತಿ, ಬೆಲ್ಲದ ಆರತಿ, ಈ ಥರದ್ದೆಲ್ಲ ಆರತಿ ಮಾಡಿ ಒಳಗಡೆ ಕಟ್ಕೋಬೇಕು. ನನ್ನ ಹೇರ್ ಸ್ಟೈಲ್ ಹೇಗಿದೆ ಕಮೆಂಟ್ ಮಾಡಿ. ಅದು ಹಿಂದೆಗಡೆ ಬನ್ನಾಕಕ್ಕೆ ಅಂತ ಹೋದೆ, ಸ್ವಲ್ಪ ಅದು ಲೂಸ್ ಆಗಿದೆ ಅಂತ ಅನ್ನಿಸ್ತು. ಬಟ್ ಎಲ್ಲರೂ ಅಕ್ಕ ಒಂಥರ ಕ್ಯೂಟಾಗಿ ಕಾಣ್ತಾ ಇದೆ ಅಕ್ಕ, ಅದು ಹಾಗೆ ಇರಲಿ ಬಿಡಿ ಅಕ್ಕ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಮತ್ತೆ ಹೇರ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ಹೇರ್ ಸ್ಟೈಲಲ್ಲಿ ನನಗೆ ವರ್ಷೇಲಿ ಮಗ ಆಗಬೇಕು, ನನ್ನ ಊರ್ಗಿತಿ ಮಗ, ನನಗೂ ಕೂಡ ಮಗ ಆಗಬೇಕು, ನನ್ನ ಮಗನ ಮದುವೆ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಹೇಗೆ ಕಾಣ್ತಾ ಇದ್ದೀನಿ ಎಲ್ಲರೂ ಕಮೆಂಟಲ್ಲಿ ಹೇಳ್ತಾ ಇದ್ರಿ, ಸಿಸ್ ಸ್ವಲ್ಪ ಬೌನ್ಸಪ್ ಆಗಿದ್ದೀರಾ, ಡುಮ್ಮಿ ಆಗಿದ್ದೀರಾ, ದಪ್ಪ ಆಗಿದ್ದೀರಾ ಅಂತ. ನಿಮಗೂ ಕೂಡ ಹಂಗೆ ಅನ್ನಿಸ್ತಾ ಕಮೆಂಟಲ್ಲಿ ಹೇಳಿ. ಅಮ್ಮನ ಮನೆ ಕೈ ರುಚಿ ಪ್ರಭಾವ ಅದು, ಅಮ್ಮನ ಮನೆ ಕೈ ಊಟ ತಿಂದು ಸ್ವಲ್ಪ ದಪ್ಪ ಆಗಿದ್ದೀನಾ ಅಂತ ಕಮೆಂಟಲ್ಲಿ ತಿಳಿಸಿ. ಲಾಸ್ಟಿಗೆ ಹಿಡ್ಗ ಎಲ್ಲ ಚಚ್ಚಿ ಒಳಗಡೆ ಕರ್ಕೊಳ್ಳೋ ಅಂಥದ್ದು, ಯಾವುದೇ ದೃಷ್ಟಿ ಆದರೂ ಅಲ್ಲೇ ಹೋಗಲಿ ಅಂತ ಹೇಳಿ. ಸೊ ನಮ್ಮ ಕಡೆ ಎಲ್ಲ ಈ ಥರ ಶಾಸ್ತ್ರ ಸಂಪ್ರದಾಯ. ಚಾರುಗಂತೂ ಅದು ಗೌನು ಹಿಂಸೆ ಆಗ್ತಾಯಿತ್ತು. ನಾನು ಬೇರೆ ಪೆಟಿಕೋಟ್ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಅವಳು ಪೆಟಿಕೋಟ್ ಬೇಡಮ್ಮ ಅಂತ ಹೇಳ್ತಾ ಇದ್ಲು. ಬಟ್ ಪೆಟಿಕೋಟ್ ಇರಲಿ ಹಾಕು ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಇವರು ನನ್ನ ಎರಡನೇ ಹೋರ್ಗಿತಿ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡಿರೋದು, ಇದು ಒಡಟಂಗ್ ಅಡುಗೆ ಹಿಡ್ಕೊಂಡಿರೋದು ಅವ್ರ ಮಗಳು ಬಿಂದು ಅಂತ ಹೇಳಿ. ಈಗ ನಮ್ಮ ಫ್ಯಾಮಿಲಿಲಿ ಸದ್ಯಕ್ಕೆ ಇದು ಲಾಸ್ಟ್ ಮದುವೆ ಅಂತಲೇ ಹೇಳ್ಬೋದು.
ನಾನೇ ಹಾಕೊಂಡಿದ್ದೀನಿ ಜುಟ್ಟು. ಚೆನ್ನಾಯ್ತಾ? ನಿಜ ಚೆನ್ನಾಗಿ ಲೂಸ್ ಆಗ್ಬಿಟ್ಟೈತೆ.
ಮುಂದೆ ಏನಿಲ್ಲ, ಹಿಂದೆ ಒಂದ್
ಸ್ವಲ್ಪ ಲೂಸ್ ಆಗೈತೆ.
ನೀನು ತಲೆ ಬಚ್ಕೊಂಡಿಲ್ವಾ?
ಸೊ ದೇವ್ರ ಗಡ್ಗೆ ಎಲ್ಲ ವರನ್ ರೂಮ್ಗೆ ಇಟ್ಬಿಟ್ಟು, ಈ ಚೌಟ್ರಿಗೆ ಇನ್ನೂ ಯಾರೂ ಬಂದಿರಲಿಲ್ಲ ಆವಾಗಿನ್ನೂ ಸೆವೆನ್ ತರ್ಟಿ. ನಾವು ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಒಂದು ಸಣ್ಣ ಸಣ್ಣ ಪುಟ್ಟ ಸೆಲ್ಫಿಗಳೆಲ್ಲ ತಗೊಂಡು ವೀಡಿಯೋಗಳೆಲ್ಲ ಮಾಡ್ಕೊಂಡ್ವಿ. ರೆಡಿ ಆಗೋರು ಇನ್ನೂ ರೆಡಿ ಆಗ್ತಾನೇ ಇದ್ದರು, ಅವ್ರ ಪಾಡಿಗೆ ಅವ್ರು ರೆಡಿ ಆಗಲಿ ಅಂತ ಹೇಳಿ ಹುಡುಗನಿಗೆ ಕನಕ ಕಟ್ತಾಯಿದ್ರು. ಅಷ್ಟರಲ್ಲಿ ನಾವು ತಿಂಡಿ ತಿನ್ಕೊಂಡು ಬರೋಣ ಅಂತ ಹೇಳಿ ತಿಂಡಿಗೆ ಹೋದ್ವಿ. ಆ್ಯಸ್ ಯೂಶುವಲ್ ತಿಂಡಿ ಇಡ್ಲಿ, ವಡೆ, ಚಟ್ನಿ, ಸಾಂಬಾರು, ಪೊಂಗಲ್, ಖಾರ ಪೊಂಗಲ್ ಕೂಡ ಇತ್ತು. ಸ್ವಲ್ಪ ಸ್ವಲ್ಪ ಲೈಟಾಗಿ ತಿಂಡಿ ತಿನ್ಕೊಂಡು ಬೆಳಗ್ಗೆಯಿಂದ ಬೇಗ ಎದ್ದಿದ್ದಲ್ವ, ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಬೇರೆ ಮಾಡಿದಂಥದ್ದು. ಹಾಗಾಗಿ ಸ್ವಲ್ಪ ಹೆಡ್ಡೇಕ್ ಕೂಡ. ಈ ಸೆಕೆ ಏಳುವರೆಗೇ ಎಷ್ಟು ಬಿಸಿಲಿತ್ತು ಅಂದರೆ ಹೋಗಾಡ್, ಅದು ಬಾಯಲ್ಲಿ ಹೇಳಿದ್ರೆ ಗೊತ್ತಾಗೋದಿಲ್ಲ. ತುಂಬಾ ಹೆವಿ ಹೆವಿ ಬಿಸಿಲಿತ್ತು. ಸೊ ಹಾಗಾಗಿ ನಾನು ಒಂದೆರಡು ಇಡ್ಲಿ ತಿಂದೆ ಅಷ್ಟೇ. ಆಮೇಲೆ ನೀರು ಕುಡಿಬೇಕು ಕುಡಿಬೇಕು ಅನ್ನಿಸ್ತಾನೇ ಇರುತ್ತೆ ಈ ಫಂಕ್ಷನ್ಗಳಲ್ಲಿ ಊಟ ಮಾಡಿಬಿಟ್ರೆ. ಅದು ಎಲ್ಲ ಕಡೆ ಹಿಂಗ ಅಥವಾ ನನ್ನೊಬ್ಳಿಗೆ ಹಿಂಗ ಅಂತ ಗೊತ್ತಿಲ್ಲ.
ನಂತರ ನೀವು ಯಾರಾದರೂ ತೀರಾ ಮರ ಸ್ವೆಟ್ ಆಗ್ತೀರಾ ಕಮೆಂಟಲ್ಲಿ ಹೇಳಿ. ಸೊ ನಾವು ಬೇಗ ಬೇಗ ತಿಂಡಿ ತಿಂದು ಕಾಫಿ ಕುಡಿದು ಚೌಟ್ರಿಗೆ ಬರೋ ಅಷ್ಟರಲ್ಲಿ ಹುಡುಗನಿಗೆ ಕನಕ ಎಲ್ಲ ಕಟ್ಟಿ ಮುಗ್ಸಾಗಿತ್ತು. ಅಂದರೆ ಸೋದರ ಮಾವ ಕನಕ ಕಟ್ಟಬೇಕು, ಹಾಗಾಗಿ ಅವರು ಕೂಡ ಕನಕ ಎಲ್ಲ ಕಟ್ಟಿ ಮುಗ್ಸಾಗಿತ್ತು. ಕನಕ ಕಟ್ಟಿದ್ಮೇಲೆ ಹುಡುಗನ ತೊಗೊಂಡೋಗಿ ಬಿಡ್ತಾರೆ, ಅಂದರೆ ದೇವಸ್ಥಾನಕ್ಕೆ ಬಿಡ್ತಾರೆ. ಇಲ್ಲೆಲ್ಲೂ ದೇವಸ್ಥಾನ ಇಲ್ಲ, ಬಟ್ ಆದರೆ ಗಣಪತಿ ವಿಗ್ರಹ ಅಂತ ಇದೆ ಚೌಟ್ರಿಯಿಂದ ಸ್ವಲ್ಪ ಪಕ್ಕ, ಅಲ್ಲಿ ಬಿಡೋಂಥದ್ದು. ಆಮೇಲೆ ಮತ್ತೆ ಹೆಣ್ಣಿನ ಮನೆಯವರು, ಹೆಣ್ಣಿನ ತಂದೆ ತಾಯಿ ಎಲ್ಲ ಬಂದು ಹುಡುಗನಿಗೆ ಕಾಲೆಲ್ಲ ತೊಳೆದು ಪಾದ ಎಲ್ಲ ತೊಳೆದು ಕರ್ಕೊಂಬರೋ ಅಂಥ ಪದ್ಧತಿ. ಆ್ಯಸ್ ಯೂಶ್ವಲ್ ಎಲ್ಲ ಮದುವೆಲೂ ಇದು ರೊಟೀನ್, ಅದು ಒಂದೇ ಥರ. ಸೊ ಇವನೇ ಸತೀಶ್ ಅಣ್ಣನ ಮಗ ರಜತ್ ಅಂತ, ನನಗೂ ಮಗನೇ. ಸೊ ದುಬೈಯಲ್ಲಿದ್ದ, ಇವಾಗ ಒಂದು ವಾರ ಆಗಿದೆ ಬಂದು. Once again happy married life ಅಂತ ವಿಶ್ ಮಾಡಿ, ನಿಮ್ಮೆಲ್ಲರ ವಿಶ್ ಆ ಹುಡುಗನಿಗೆ ಬೇಕು. ಆ್ಯಕ್ಚುಲಿ ಇವ್ರ ಪಪ್ಪ ಇಲ್ಲ, ಇವ್ರ ಪಪ್ಪ ತೀರೋದಾಗ ನಾನು ವಿಕ್ಕಿಗೆ ಕನ್ಸೀವ್ ಸೆವೆನ್ ಮಂತ್ಸ್ ಆಗಿತ್ತು ನನಗೆ. ಸೊ ನಾನು ವಿಕ್ಕಿಗೆ ಕನ್ಸೀವ್ ಆದಾಗ ಇವ್ರ ಪಪ್ಪಂಗೆ ಹಾರ್ಟ್ ಅಟ್ಯಾಕ್ ಥರ ಆಗಿ ಊರಲ್ಲಿದ್ದರು ಅವರು, ಶಿವಾರದಲ್ಲಿದ್ದರು. ನಾವೆಲ್ಲ ಮೈಸೂರಲ್ಲಿ ಸೆಟ್ಲು, ಇವರೊಬ್ಬರೇ ಊರಲ್ಲಿರೋದು. ಸೊ ಆವಾಗ ತೀರ್ಕೊಂಡ್ರು. ಆಗ ರಜಾ ಇತ್ತು, ಇದೇ ಸಮ್ಮರ್ ಒಕೇಶನ್. ಇವ್ರ ತಂಗಿ ಅಂದರೆ ಈಗ ಮದುವೆ ಹುಡುಗನ ತಂಗಿ ಎಲ್ಲರೂ ರಜಕ್ಕೆ ನಮ್ಮನೆಗೆ ಬಂದಿದ್ದರು. ಅದೊಂದು unforgettable memory in my life ಅಂತ ಹೇಳ್ಬೋದು. ನಮ್ಮೆಲ್ರಿಗೂ ತುಂಬ ಶಾಕಿಂಗ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದು. ನಿಜಕ್ಕೂ ಇಷ್ಟು ಬೇಗ ಇಷ್ಟು ಚಿಕ್ಕ ವಯಸ್ಸಿಗೆ ಅವ್ರ ಪಾಪ ತೀರೋದಾಗ ಮೇ ಬಿ ಇವರೆಲ್ಲ ಈಗ ವಿಕ್ಕಿ ಚಾರು ಏನು ಏಜ್ ಇದ್ದಾರೆ ಆ ಏಜಲ್ಲಿದ್ದರು ಇವರು ಅಂತ ಅನ್ಕೋತೀನಿ ಎಕ್ಸಾಕ್ಟಾಗಿ. ನಾನು ವಿಕ್ಕಿಗೆ ಕ್ಯಾರಿ ಸೆವೆನ್ ಮಂತ್ಸ್ ಕ್ಯಾರಿ ಮಾಡ್ತಾಯಿದ್ದೆ. ನನ್ನ ಮ್ಯಾರೇಜ್ ಆಗಿ ಆಗಿನ್ನ ಒನ್ ಇಯರ್ ಕೂಡ ಆಗಿರಲಿಲ್ಲ, ಅಷ್ಟರಲ್ಲಿ ಹಿಂಗೆಲ್ಲ ಆಯಿತು. ಏನೂ ಮಾಡೋಕ್ಕಾಗಲ್ಲ ಆ ಗ್ರಹಚಾರಗಳು. ಆವಾಗಿಂದ ಪಾಪ ನನ್ನ ಊರ್ಗಿತಿ ಮಂಗಳಕ್ಕ ಒಬ್ಬರೇ ಮಕ್ಕಳನ್ನೆಲ್ಲ ಸಾಕಿ ಎಜುಕೇಷನ್ಸ್ ಎಲ್ಲ ನೋಡಿಕೊಂಡು, ನಿಜಕ್ಕೂ ಹೀಗೆಲ್ಲ ಆದಾಗ ಫ್ಯಾಮಿಲೀಲಿ ನಾವು ಹೆಲ್ಪ್ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಬಟ್ ಆದರೂ ಅವರು ಒಂದು ಲೇಡಿ ಸ್ಟ್ರಾಂಗಾಗಿ ನಿಂತು ಮಕ್ಕಳನ್ನ, ನಿಜಕ್ಕೂ ಆ ಧೈರ್ಯ ಎಲ್ರಿಗೂ ಬರಲ್ಲ, ಈವನ್ ನನಗೂ ಕೂಡ ಬರಲ್ಲ.
ಇನ್ನೊಂದು ಇನ್ನೊಂದು ಸ್ವಲ್ಪ ಮುತ್ತೈತೆ ಅಕ್ಕ.
ಹಾಂ.
ಅದಕ್ಕೆ ಒಂದು ಐದು ಗ್ರಾಮಲ್ಲಿ ಡಾಲರ್ ನೋಡ್ಬಿಟ್ಟು ರೌಂಡಕ್ಕೆ ಇಲ್ಲಿಗೆ ಹಾಕ್ತಾರೆ.
ಹಾಂ.
ಪೆಂಡೆಂಟ್ ಚೋಕರ್.
ಹಾ.
ಸೌಮ್ಯ ಅತ್ತೆ, ಸೌಮ್ಯ ಅತ್ತೆ ಬಂದ.
ಹಾ?
ಈಗೇನು ವಿಕ್ಕಿ ತಮಾಷೆ ಬಿಡು
ಕಣ್ಣ ಮುಚ್ಚಲೆ ಬಾ, ಕಣ್ಣ ಮುಚ್ಚಲೆ ಬಾ, ನಾವೆಲ್ಲ
ಇನ್ನ
ನೋಡ್ಕೊಳ್ಳಿ ಅಕ್ಕ ಮಿರರಲ್ಲಿ ಬೇಕಾದ್ರೆ ಇನ್ನು ಸ್ವಲ್ಪ
ಹುಡುಕ್ತಿದ್ವಿ.
ಅದಕ್ಕೆ ಚಿಕ್ಕದಾಗಿ ಐದಾರು ಗ್ರಾಮ್ ಅಂತ.
ಮಾಡಿ. ಮುಯ್ ದುಡ್ಡೆಲ್ಲ ಏನ್ ಮಾಡಿದ್ರೆ ಕೊಟ್ಬಿಟ್ಟಿರ ಹಸ್ಬೆಂಡ್ ಕೈಗೆ?
ಹಾ?
ಮುಯ್ ದುಡ್ಡು ಎಲ್ಲ ಕೌಂಟ್ ಆಗಿದ್ದಿದ್ದೆಲ್ಲ.
ಅಯ್ಯೋ, ನನ್ನ ಗಂಡ ಒಂದು ರೂಪಾಯಿನೂ ಕೊಡ್ಲಿಲ್ಲ, ಎಲ್ಲ ಲೆಕ್ಕನೇ ಬರಲಿಲ್ಲ ಅದು.
ಸೊ ಫಾಸ್ಟ್ ಎಲ್ಲ ನೆನೆಸ್ಕೊಂಬಿಟ್ರೆ ಒಂಥರ ಫೀಲ್ ಆಗಿಬಿಡ್ತೀನಿ. ಸೊ ಅದೆಲ್ಲ ಬಿಟ್ಟಾಕಿ ಈಗ ಹ್ಯಾಪಿ ಮೂಡ್ಗೆ ವಾಪಸ್ ಆಗೋಣ. ಎಲ್ಲ ಖುಷಿ ಖುಷಿಯಿಂದ ಎಲ್ಲ ನೆರವೇರ್ತಾ ಇದೆ. ಹುಡುಗನ ಆ್ಯಕ್ಚುಲಿ ಇಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಬಿಟ್ಟೋಗಿದ್ರು.
ಅಲ್ಲಿ ಹುಡುಗನಿಗೆ ಕಚ್ಚೆ, ಶಲ್ಯ ಇಷ್ಟೆಲ್ಲ ಹಾಕೋಷ್ಟ್ರಲ್ಲಿ ನಾವು ಕೂಡ ಮತ್ತೆ ಒಂದೊಂದ್ಸಲಿ ಟಚ್ ಅಪ್ ಎಲ್ಲ ಮಾಡಿಕೊಂಡು ನೀಟಾಗಿ ಮತ್ತೆ ಗ್ಲ್ಯಾಮಪ್ ಆಗಿ ರೆಡಿಯಾಗಿ ಬಂದ್ವಿ. ಈಗ ಹುಡುಗಿ ತಂದೆ ತಾಯಿ ಅಂದರೆ ಆ ಹುಡುಗಿ ತಂದೆ ತಾಯಿ ನಮ್ಮ ಹುಡುಗನಿಗೆ ಸೋದರ ಮಾವ ಸೋದರತ್ತೆನೇ ಆಗಬೇಕು. ಅವರು ಪಾದ ತೊಳಿತಾ ಇದ್ದಾರೆ. ತಟ್ಟೆ ಚೊಂಬು ಎಲ್ಲ ಇಟ್ಟು ಕಾಲು ತೊಳೆದು ಕನ್ಯಾದಾನ ಮಾಡೋಂಥದ್ದು. ಆವಾಗ ಕಾಶಿಗೆ ಹೋಗ್ತೀವಿ, ನಂಗೆ ಮದುವೆ ಬೇಡ ಅಂತ ಅನ್ನೋದು. ಆಗ ಏನು ಇಲ್ಲಪ್ಪ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀವಿ, ಯಾವ ಕಾಶಿ ಯಾತ್ರೆಗೆ ಹೋಗ್ಬೇಡ, ನೀನು ಇಲ್ಲೇ ಇರು ಅಂತ ಹೇಳೋಂಥದ್ದು. ಇದೆಲ್ಲ ಸಂಪ್ರದಾಯ, ಪೂರ್ವ ಸಿದ್ಧತಾ ಸಂಪ್ರದಾಯಗಳು ಆಗಿಂದ ನಡ್ಕೊಂಬಂದಿರೋಂಥದ್ದು. ಅದನ್ನು ಯಾರೂ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಈ ಥರದ್ದೆಲ್ಲ ಮಾಡ್ಕೊಂಡು ಮದುವೆ ಆದರೆ ಚೆಂದ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಕಮೆಂಟಲ್ಲಿ ಹೇಳಿ. ಸಿಂಪಲ್ ಮ್ಯಾರೇಜ್ ಇಷ್ಟನಾ ಅಥವಾ ಸಾಂಪ್ರದಾಯಿಕವಾಗಿ ಎಲ್ಲ ಬಂಧು ಬಾಂಧವರೊಡನೆ ಕೂಡಿ ಮದುವೆ ಆಗೋದಿಷ್ಟನಾ? ನಿಮ್ಮ ಅನಿಸಿಕೆ ಏನು? ಸಿಂಪಲಾಗಿ ಅಥವಾ ರಿಜಿಸ್ಟರ್ ಮ್ಯಾರೇಜ್ ಈ ಥರದ ಮ್ಯಾರೇಜ್ ಇಷ್ಟಪಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ನನಗಂತೂ ಈ ರೀತಿ ಲಕ್ಷುರಿ ಅಂತ ಅಲ್ಲ, ಬಟ್ ಸಾಂಪ್ರದಾಯಿಕವಾಗಿ ಮದುವೆ ಆಗೋದು ನಂಗೆ ತುಂಬ ಇಷ್ಟ. ಆ ಎಲ್ಲ ಪದ್ಧತಿಗಳನ್ನ ಅನುಸರಿಸ್ಕೊಂಡು ಫ್ಯಾಮ್ಲಿ ಜೊತೆ ಎಲ್ಲ ನಾವೆಲ್ಲ ಒಂದೇ ಕಡೆ ಇದ್ರೂ, ಒಂದೊಂದು ಏರಿಯಾ ಸಪ್ರೇಟ್ ಇದ್ರೂ, ಬಟ್ ನಮ್ಮ ಬ್ಯುಸಿ, ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ಒಬ್ರನ್ನೊಬ್ರು ಮೀಟಪ್ ಆಗೋಕ್ಕಾಗಲ್ಲ. ಕೆಲಸ ನಮ್ಮ ಕೆಲಸ ನಮ್ಗೆ ವರ್ಕ್ ಪ್ರೆಷರ್, ಅವ್ರ ಕೆಲಸ ಅವ್ರಿಗೆ ವರ್ಕ್ ಪ್ರೆಷರ್, ಈ ರೀತಿ ಕೆಲಸ ಜಂಜಾಟ ಅಂತ ಇರೋ ಟೈಮಲ್ಲಿ ಈ ರೀತಿ ಎಲ್ಲ ಒಟ್ಟುಗೂಡಿ ಒನ್ ಡೇ ಫುಲ್ಲು ಎಂಜಾಯ್ ಮಾಡಿದ್ರೆ ಎಷ್ಟು ಚೆಂದ ಇರುತ್ತೆ. ನಮ್ಮ ದಿವಾ ಇದನ್ನೆಲ್ಲ ನಿಮ್ಮೆಲ್ರಿಗೂ ಗೊತ್ತು. ಅವನ ಮದುವೆಲಿ ನಾವೆಲ್ಲ ಸೇರಿದ್ವಿ ಈ ರೀತಿ ಟೂ ಡೇಸ್ ಎಲ್ಲ ಇದ್ದು ಈ ಥರ ಎಲ್ಲ ಎಂಜಾಯ್ ಮಾಡಿದ್ವಿ. ಆಮೇಲೆ ಇನ್ನು ನನ್ನ ಮೈದನ ಮದುವೆನೂ ಸಿಂಪಲ್ಲಾಗಾಯಿತು, ಮತ್ತು ನಮ್ಮ ಪ್ರಭನ್ ಮದುವೆನೂ ತುಂಬ ಸಿಂಪಲ್ಲಾಗಾಯಿತು. ಅದೆಲ್ಲ ಬಿಟ್ಟರೆ ಇನ್ನು ನಮ್ಮ ಫ್ಯಾಮಿಲೀಲಿ ಈ ಒಂದು ನಮ್ಮ ರಜತದ್ದು ಮದುವೆ ಲಾಸ್ಟ್ ಮದುವೆ ಸದ್ಯಕ್ಕೆ. ಇವ್ನು ಬಿಟ್ಟರೆ ಈಗ ಮದುವೆಗೆ ಅಂತ ಇರೋರು ಯಾರೂ ಇಲ್ಲ ನಮ್ಮ ಫ್ಯಾಮಿಲೀಲಿ, ಎಸ್ಪೆಷಲಿ ಸೊ ಸತೀಶ್ ಫ್ಯಾಮಿಲೀಲಿ. ಹಾಗಾಗಿ ಎಲ್ಲರೂ ನೀಟಾಗಿ ರೆಡಿಯಾಗಿ ಗ್ರ್ಯಾಂಡಾಗಿ ಮದುವೆ ಮಾಡ್ತಾ ಇದ್ದೀವಿ. ಅವರು ಎಲ್ಲ ಕಾಲೆಲ್ಲ ತೊಳೆದು ಕನ್ಯಾದಾನ ಮಾಡಿಕೊಟ್ರು. ಒಂದು ಕಾಮಿಡಿ ಕ್ಯಾಂಡಿಡ್ ತುಂಬ ಚೆನ್ನಾಗಿ ನಡೀತು. ಕಾಶಿ ಯಾತ್ರೆಗೆ ಹುಡುಗನ ನಾನು ಹೋಗ್ತೀನಿ ಅಂದ್ಕೊಂಡು ಹೋಗೋ ಟೈಮಲ್ಲಿ ಹುಡುಗನ ಫ್ರೆಂಡ್ಸ್ ಏನಿದ್ದಾರೆ ಎಲ್ಲ ಹಿಡ್ಕೊಂಡು ಎಳ್ಕೊಂಡು ಬರೋ ಅಂಥದ್ದು. ಅದು ಮಾತ್ರ ಒಂದು ಕ್ಯಾಂಡಿಡ್ ಪಿಕ್ ಸಖತ್ತಾಗಿತ್ತು. ಬಟ್ ಅದು ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ. ಯಾಕಂದರೆ ಹುಡುಗನ ಹಿಡ್ಕೊಂಡು ಓಡಿಸ್ಕೊಂಡು ಹೊರ್ಟೋದ್ರು ಹುಡುಗರ ಫ್ರೆಂಡ್ಸ್ ಎಲ್ಲ, ಒಂದು ಗ್ಯಾಂಗ್ ಇದ್ರು ಹುಡುಗನ ಜೊತೆ ಫ್ರೆಂಡ್ಸು. ಸೊ ಅವರೆಲ್ಲರೂ ನಿಂತ್ಕೊಂಡು ಎಲ್ಲ ಓಡಿಸ್ಕೊಂಡು ಹೊರ್ಟೋದ್ರು. ಇನ್ನು ಹುಡುಗಿಗೆ ಡೋರಿ, ಹುಡುಗನಿಗೆ ಡೋರಿ, ಅದು ನಮ್ಮ ಕಡೆ ಎಲ್ಲ ಸಾಂಪ್ರದಾಯಿಕವಾಗಿ, ಅದೇನು ಅಫೆನ್ಸ್ ಅಲ್ಲ, ನಮ್ಮ ಪ್ರೀತಿ ಏನು ಬರುತ್ತೋ ಅದೆಲ್ಲ ಕೊಡೋವಂಥದ್ದು ಕಾಮನ್ ಅದು. ಸೊ ಈ ರೀತಿ ಅವರು ಕೊಟ್ಟಿದ್ದಾರೆ ಎಲ್ಲ ಹುಡುಗಿಗೆ, ಅವ್ರ ಮನೆಗೇನೆ ಅಲ್ವಾ, ಅವ್ರ ಮಕ್ಳಿಗೇನೆ ಅವ್ರು ಕೊಡೋದು, ಅವ್ರ ಮಕ್ಕಳು ಚೆನ್ನಾಗಿರಲಿ ಅಂತಲೇ ಕೊಡೋ ಅಂಥದ್ದು. ಸೊ ಅದೆಲ್ಲ ಏನು ಬೇಡ ಬಿಡಿ ಅಲ್ವಾ. ಈಗ ಹುಡುಗನ ಸೋದ್ರ ಮಾವ ಹಸೆ ಮನೆಗೆ ಕರ್ಕೊಂಬರೋ ಅಂಥದ್ದು ಸಂಪ್ರದಾಯ. ಹುಡುಗ ಬಂದಾದಮೇಲೆ ಪರದೆ ಇಟ್ಕೋತಾರೆ, ಆಮೇಲೆ ಹುಡುಗಿನ ಹುಡುಗಿ ಸೋದ್ರ ಮಾವ ಕರ್ಕೊಂಬರೋಂಥದ್ದು. ಸೊ ಇವಾಗ ಅದಕ್ಕೆ ಒಂದು ಪರದೆಗೆ ಏನೋ ಒಂದು ಹೆಸರು ಹೇಳ್ತಾರೆ.
ಕನ್ಯಾ ಸೆರೆನ ಅಲ್ಲಲ್ಲ ಸಾರಿ, <laughs> ಅದೇನೋ ಒಂದು ಪರದೆ, ಈ ಪರದೆಗೆ ಏನೋ ಹೇಳ್ತಾರೆ, ಅದು ಒಂದು ವರ್ಡ್ ಸ್ಪೆಸಿಫಿಕ್ಕಾಗಿ ಒಂದು ವರ್ಡ್ ಇದೆ. ಅದು ನನಗೆ ಇವಾಗ ಅರ್ಜೆಂಟಿಗೆ ತುದಿಗೆ ಬಾಯಿಗೆ ಬರ್ತಾಯಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಅದೇನೋ ಪರದೆ ಅದೇನೋ ಹೇಳ್ತಾರೆ, ಗೊತ್ತಾಗ್ತಾಯಿಲ್ಲ ನನಗೆ. ಸೊ ಅದೆಲ್ಲ ಆದಮೇಲೆ ಈ ಥರ ಹೂವು, ಅದಕ್ಕೆ ಜೋಮಾಲೆ ಅಂತಲೂ ಕೂಡ ಕರೀತಾರೆ. ಆ ಥರದ್ದು ಸಿಗಬೇಕು ಎಲ್ಲ ಮದುವೆಲಿ, ಈ ಥರ ಎಕ್ಸ್ಚೇಂಜ್ ಮಾಡಿಸ್ತಾರೆ. ಆಮೇಲೆ ಜೀರಿಗೆ ಹಾಕಿಸ್ತಾರೆ, ತಲೆ ಮೇಲೆ ಜೀರಿಗೆ ಹಾಕಿಸ್ತಾರೆ. ಇದೆಲ್ಲ ಗೊತ್ತು ನನಗೆ. ಇದೆಲ್ಲ ನನ್ನ ಮೈದನ ಮದುವೆಲಿ ಕೂಡ ನಾವೆಲ್ಲ ಮಾಡಿದ್ವಿ. ಸೊ ಲಾಸ್ಟಿಗೆ ಧಾರೆ ಕೈಗೆ ಹಾಲು ಬಿಡೋಂಥದ್ದು. ನನಗೆಷ್ಟು ಸಿಟ್ಟು ಬಂತು ಅಂದರೆ ಸತೀಶ್ಗೆ ಕಾಲ್ ಮಾಡಿ ಕಾಲ್ ಮಾಡಿ ಸಾಕಾಯಿತು, ಎಲ್ಲಿದ್ದೀರಾ ಎಲ್ಲಿದ್ದೀರಾ, ಬರ್ತಿರೋ ಇಲ್ವೋ ಬರ್ತಿರೋ ಇಲ್ವೋ ಅಂತ. ಫೈನಲಿ ಇವರು ನಮ್ಮ ಭಾವ ಸತೀಶ್ ಅಣ್ಣ, ಎರಡನೇ ಅಣ್ಣ. ಇವರು ಮ ಮೊದ ಮದು ಇವಾಗ ಮದ್ ಮದುಮಗ ಇದ್ದಾರಲ್ಲ, ಅವರು ಮೊದಲನೇ ಅಣ್ಣ, ಸತೀಶ್ ಮೂರನೆಯವರು. ಸತೀಶ್ಗೊಬ್ಬರು ತಮ್ಮ ಇದ್ದಾರೆ. ಅವರು ಹಸ್ಬೆಂಡ್ ವೈಫ್ ಇಬ್ಬರು ಕೂಡ ಧಾರೆ ಕೈಗೆ ಹಾಲು ಬಿಟ್ಟರು. ಧಾರೆ ಕೈಗೆ ಹಾಲು ಬಿಟ್ಟು ಫೋಟೋ ಕೂಡ ಎಲ್ಲ ತೆಗಿತಿದ್ರು. ಅಂದರೆ ಹನ್ನೊಂದು ಗಂಟೆಗೆ ಧಾರೆ ಇದ್ದಿದ್ದರಿಂದ ಎಲ್ಲ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಸಾಂಪ್ರದಾಯಿಕವಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ನಾನು ಕೂಡ ಸತೀಶ್ಗೆ ಎಲ್ಲಿದ್ದೀರಾ ಬರ್ತೀರಾ ಇಲ್ವಾ ಅಂತ ಕಾಯ್ತಾ ಇದ್ದೆ, ಬನ್ನಿ ಬೇಗ ಬನ್ನಿ ಬೇಗ ಅಂತ. ನಾನು ಟಾರ್ಚರ್ ತಡ್ಕೊಳಕ್ಕಾಗದೆ ಫೈನಲಿ ಬಂದರು ಕರೆಕ್ಟಾಗಿ ಧಾರೆ ಟೈಮ್ಗೆ, ಹಾಲು ಬಿಡೋ ಟೈಮ್ಗೆ. ಆಮೇಲೆ ತುಂಬ ಕ್ರೌಡ್ ಕೂಡ ಆಗೋಯ್ತು. ಎಷ್ಟು ಸ್ವೆಟ್ ಆಗ್ತಾಯಿದ್ವಿ ಅಂದರೆ ಎಲ್ಲರೂ ನಿಜಕ್ಕೂ ತೀರಾ ಮರ ಸ್ವೆಟ್ ಆಗಿದ್ದೀವಿ. ಎಷ್ಟು ಶೆಕೆ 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 ಶೆಕೆ. ಅಲ್ಲಿ ಬಂದು ನಿಂತ್ಕೊಂಡ್ರು ಫೋನ್ ಫೋನ್ ನನ್ನ ಮುಖದಲ್ಲಿ ನೀವು ನೋಡ್ಬೋದು ಆ್ಯಕ್ಚುಲಿ ಬೇವರು. ಫೈನಲಿ ತಾ ಪುರೋಹಿತರು ತಾಲಿ ಬೆಲ್ಲದ ಮೇಲೆ ತಾಲಿ ಇಟ್ಕೊಂಡು ತೊಗೊಂಡೋಗ್ತಾ ಇದ್ದಾರೆ. ಹುಡುಗಿ ಹೆಬ್ಬೆಟ್ಟಿನ ಮೇಲೆ ಕಾಲಿಡಿಸಿ, ಹುಡುಗಿ ಬಲ್ಗಾಲ್ ಹೆಬ್ಬೆಟ್ಟಿನ ಮೇಲೆ ಹುಡುಗನ ಹೆಬ್ಬೆಟ್ಟು ಅಂದರೆ ನಿನ್ನನ್ನು ಮೆಟ್ಟಿ ನಾನು ತಾಲಿ ಕಟ್ಟುತ್ತೀನಿ ಅನ್ನೋದು ಒಂದು ಸಂಕೇತ ಅದು. ನನಗೂ ಅದೇ ರೀತಿ ಅದೆಲ್ಲ ನನ್ನ ಮದುವೆ ಟೈಮ್ ನನಗೆ ನೆನಪಾಗ್ತಾ ಇತ್ತು. ಇವ್ರ ಮದುವೆ ನೋಡೋವಾಗ ಅವರು ಪಾದ ತುಳಿಬೇಡಪ್ಪ, ಸಿಂಪಲಾಗಿ ಹೆಬ್ಬೆಟ್ಟಿಟ್ಟು ನಿನ್ನನ್ನು ಮೆಟ್ಟಿ ತಾಲಿ ಕಟ್ತೀನಿ ಅನ್ನೋ ರೀತಿ ಕಟ್ಟಪ್ಪ ಅಂತ ಪುರೋಹಿತರು ಹೇಳ್ಕೊಡ್ತಾಯಿದ್ರು ಸತೀಶ್ಗೆ. ಆ ಯಪ್ಪ ಏನು ಮಾಡಿದ್ದಾರೆ ಅಂದರೆ ಹೆಬ್ಬೆಟ್ಟು ಮೇಲೆ ಹೆಬ್ಬೆಟ್ಟಿಡಿ ಅಂದರೆ ಹೆಬ್ಬೆಟ್ಟು ಮೇಲೆ ಫುಲ್ ಪಾದನೇ ಭಾರ ಇಟ್ಬಿಟ್ಟಿದ್ರು. ನನಗದು ಕೂಡ ತುಂಬ ಅಳು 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 ಅಳು. ಸೊ ಅದನ್ನೆಲ್ಲ ನಂಗೆ ನೆನಪಾಗ್ತಾಯಿತ್ತು, ಅದೆಲ್ಲ ರಿಕಾಲ್ ಆಗ್ತಾಯಿತ್ತು ಇವ್ರ ಮದುವೆಲಿ. ಮುಂದೆನೇ ನಿಂತಿದ್ನಲ್ಲ ಪಕ್ಕ, ಆ ಪುರೋಹಿತರು ಹೇಳ್ತಾ ಇದ್ದಿದ್ದಕ್ಕೂ ಆಮೇಲೆ ಇದೆಲ್ಲ ನಡೀತಾ ಇದ್ದಿದ್ದಕ್ಕೂ ನನ್ನ ಲೈಫಲ್ಲೇ ನಡೆದಂಗೆ ನನಗೆ ಅದೆಲ್ಲ ಅನಿಸ್ತಾ ಇತ್ತು. ಸೊ ಫೈನಲಿ ನೋಡಿ ತಾಲಿ ಕಟ್ತಾ ಇದ್ದಾನೆ. ತಾಲಿ ಕಟ್ಟೋ ಶುಭ ವೇಳೆ. ಎಲ್ಲರೂ ವಿಶ್ ಮಾಡಿ ನವ ವಧು ವರರಿಗೆ ಒಳ್ಳೆಯದಾಗಲಿ. All the very best, congrats ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. ಸುಷ್ಮಿತಾ ಮತ್ತು ರಜತ್ ಇಬ್ಬರು ನೂರು ಕಾಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಲೈಫ್ನ ಲೀಡ್ ಮಾಡಿ ಅಂತ ಕೇಳ್ಕೊತೀನಿ. ಆ ದೇವರು ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲನೂ ಕರುಣಿಸ್ಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ. ಹಾಡ್ಕೊಳ್ಳೋರ ಮುಂದೆ, ಆಡ್ಕೊಂಡಿರೋರ ಮುಂದೆ ಹಂಡ್ರೆಡ್ ಪರ್ಸೆಂಟ್ ಡ್ಯಾಮ್ ಶ್ಯೂರಾಗಿ ನೀವು ಸಕ್ಸಸ್ಫುಲಿಯಾಗಿ ಮದುವೆ ಆಗಿದ್ದೀರಾ. ಅದೊಂದು ಖುಷಿ ಒಂದು ಕಡೆ ಇದೆ. ಸುಮಾರು ಜನ ಕಾಲು ಎಳಿತಾ ಇರ್ತಾರೆ, ಅದಕ್ಕೆಲ್ಲ ಬಾದರ್ ಆಗಬೇಡಿ, ಕಾಲು ಎಳೆಯುವ ಕಡೆನೇ ಸನ್ಮಾನ ಜಾಸ್ತಿ. ಸೊ ನೀವು ಅಂದ್ಕೊಂಡಿದ್ದ ಕನಸನ್ನ ನನಸು ಮಾಡ್ಕೊಂಡಿದ್ದೀರಾ, ವೆರಿ ಆಲ್ the best ಅಂತ ಹೇಳ್ತಾ, ನಿಜಕ್ಕೂ ಇವ್ರ ಮದುವೆ ಎಲ್ಲ ನೋಡುವಾಗ ಇನ್ನು ನಮ್ಮ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಮ್ಮ ಭಾವನ ಮಗಳು ಅವರು ಈ ಸಲ S S L C may be ಅವ್ರದ್ದು ಅಪ್ಕಮಿಂಗ್, ಅಂದರೆ ಅವ್ರ ಮದುವೆ ತನಕ ಇನ್ನು ಯಾವ ಮದುವೆನೂ ಇಲ್ಲ ಫ್ಯಾಮಿಲೀಲಿ. ಅಷ್ಟರಲ್ಲಿ ಅಪ್ಪ ಕೂಡ ಬಂದರು, ಅಮ್ಮ ಬಂದಿರಲಿಲ್ಲ. ಸೊ ತುಂಬ ಬಿಸಿಲಿತ್ತು, ಬ ಗಾಡಿ ಮೇಲೆ ಬರೋಕ್ಕಾಗಲ್ಲ ಅಂತ ಹೇಳಿ ಬಂದಿರಲಿಲ್ಲ. ಅಪ್ಪ ಜೊತೆ ಕೂಡ ಹೋಗಿ ಒಂದು ಸೆಲ್ಫಿ ತಗೊಂಡು ಕುತ್ಕೊಂಡ್ಬಿಟ್ಟೆ. ಅಷ್ಟರಲ್ಲಿ ಹುಡುಗ ಹುಡುಗಿನ ಅರುಂಧತಿ ನಕ್ಷತ್ರ ಧಾರೆ ಎಲ್ಲ ಆದಮೇಲೆ ಫೈನಲಾಗಿ ಅರುಂಧತಿ ನಕ್ಷತ್ರ ತೋರಿಸ್ಬೇಕು. ಸೊ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಪುರೋಹಿತರು ವಾಲ್ಗ ಸಮೇತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗಂತೂ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಒಂದು ಕಡೆ ಕುತ್ಕೊಂಡ್ಬಿಡೋಣ ಅಂತ ಕುತ್ಕೊಂಡೆ. ಅದೆಲ್ಲ ನೋಡ್ಕೊಂಡು ಬಂದಾದಮೇಲೆ ಎಳ್ನೀರು ಶಾಸ್ತ್ರ ಅಂತ ಮಾಡ್ತಾರೆ, ಹುಡುಗ ಹುಡುಗಿನ ಕೂರಿಸ್ಕೊಂಡು. ಸೊ ಅದು ಕೂಡ ಮಾಡ್ತಾಯಿದ್ದಾರೆ. ನಾನು ಕೂಲರ್ ಹಾಕಿದ್ರು ಅದ್ರ ಹತ್ರ ಹೋಗಿ ಕುತ್ಕೊಂಡ್ಬಿಟ್ಟೆ ಫುಲ್ಲು. ಆಮೇಲೆ ಫೋನ್ ಚಾರ್ಜ್ ಮಾತ್ರ ಡೌನ್ ಆಗೋಗಿತ್ತು, ಟ್ವೆಂಟಿ ಪರ್ಸೆಂಟ್ ಬಂದ್ಬಿಟ್ಟಿತ್ತು. ನನಗೊಂದು ಟೆನ್ಷನ್ ಸ್ವಿಚ್ ಆಫ್ ಆಗಿಬಿಡುತ್ತೇನೋ ಅಂತ. ಸೊ ಕೂತ್ಕೊಂಡ್ಬಿಟ್ಟು ರೂಮಲ್ಲಿ ಹೋಗಿ ಫ್ಯಾನ್ ಹಾಕ್ಕೊಂಡು ಚಾರ್ಜ್ಗೆ ಹಾಕ್ಕೊಂಡು ಮಾತಾಡ್ತಾ ಕೂತ್ಕೊಂಡ್ಬಿಟ್ಟೆ. ಸತೀಶ್ ಅಕ್ಕ ದೀಪ ಎಲ್ಲ ಫ್ಯಾನ್ ಹಾಕಿದ್ದಕ್ಕೆ ಕೆಟ್ಟೋಗಿದೆ ಅಂತ ಹೇಳಿ ಈ ದೀಪ ಅಂಟಿಸ್ತಾ ಇದ್ದಾರೆ. ಇವರು ಸತೀಶ್ ಅಕ್ಕನ ಸೊಸೆ ರೋಹಿಣಿ ಅಂತ. ಸೊ ಅವ್ರ ಜೊತೆ ಮಾತಾಡಿಕೊಂಡು ಹೀಗೆ ಕೂತ್ಕೊಂಡೆ. ಅದಕ್ಕೆ ನಾನಂದೆ, ಆಂಟಿ ಗಡಿಗೆ ಎಲ್ಲ ಎತ್ತಿಸ್ತಾರಲ್ಲ ಆವಾಗ ಹಚ್ಚಿದ್ರಾಯ್ತು ಬಿಡಿ ಅಂತ ಹೇಳಿ ಹೇಳ್ತಾ ಇದ್ದೆ. ಮತ್ತು ಫ್ಯಾನ್ ಗಾಳಿಗೆ ಕೆಟ್ಟೋಗುತ್ತೆ. ಫೈನಲಿ ನಮ್ಮ ಪತಿ ದೇವ್ರ ಜೊತೆ ಒಂದು ಸಣ್ಣ ಪುಟ್ಟ ಸೆಲ್ಫಿ ತಗೊಂಡೆ. ನಾನು ಇಬ್ಬರು ಮ್ಯಾಚಿಂಗ್ ಮಾಡ್ಕೊಳ್ಳೋಣ ಅಂತ ನಾನು ಯಾವ ಶರ್ಟ್ ಇಟ್ಟು ಬಂದಿದ್ದೆ, ಬಟ್ ಅವ್ರು ಹಾಕೊಂಬಂದಿರೋದೇ ಯಾವುದೋ ಶರ್ಟ್, ಅದೊಂಚೂರು ನನಗೆ ಬೇಜಾರಾಯಿತು. ಅದು ಬಿಟ್ಟರೆ ಎಲ್ಲ ಮುಗಿಸ್ಕೊಂಡು ಫೈನಲಿ ಊಟಕ್ಕೆ ಅಂತ ಹೋದ್ವಿ. ನಮ್ಮಪ್ಪ ಅಲ್ಲೇ ಹುಡ್ಕೊಂಬಂದರು ನನ್ನ.
ವಾವ್. ಆ
ಸೊ ಭರ್ಜರಿ ಮದುವೆ ಊಟ, ಪೂರಿ ಮತ್ತು ಪಾಲಕ್ ಪನ್ನೀರ್ ಗ್ರೇವಿ, ಹೆಸ್ರುಬೇಳೆ ಕೋಸಂಬರಿ ಮತ್ತು ಸ್ವೀಟ್ ಕಾರ್ನ್ ಕೋಸಂಬರಿ, ಬೀನ್ಸ್ ಪಲ್ಯ, ಮತ್ತು ಗೀ ರೈಸ್ ಕುರ್ಮ, ಅನ್ನ ಸಾಂಬಾರು, ತಿಳಿಸಾರು, ಮೊಸರು, ಬಾಳೆಹಣ್ಣು ಬೀಡ, ಹಪ್ಪಳ, ಸಂಡಿಗೆ. ಇತ್ತ ಮದುವೆ ಊಟ ಅಂದಮೇಲೆ ಕಾಮನ್ ಅಲ್ವಾ. ನೋಡಿ, ನಮ್ಮ ಮುಂದೆನೇ ಹುಡುಗ ಹುಡುಗಿ ಊಟಕ್ಕೆ ಕೂತಿದ್ದಾರೆ, ನಾವು ಕೂಡ ಅವ್ರ ಹಿಂದೆ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸೊ ಫೈನಲಿ ಹುಡುಗ ಹುಡುಗಿದು ಕೂಡ ಊಟ, ನಾನು ಹಿಂದೆಗಡೆ ಲುಕ್ ಕೊಡ್ತಾ ಇದ್ದೆ. ಊಟ ಎಲ್ಲ ಆದಮೇಲೆ ಫೈನಲಿ ಫ್ಯಾಮಿಲಿ ಜೊತೆ ಒಂದು ಸಣ್ಣ ಪುಟ್ಟ ಸೆಲ್ಫಿಗಳು. ಸೊ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ಆ್ಯಡ್ ಮಾಡಿದ್ದೀನಿ.
ಏ ಹೋಗಿ, ಏ ಹೋಗ್ ತೊಂಬನ್ನಿ ಹೋಗಿ. ಏ ನಿಂಗಮ್ಮ ಆಂಟಿ ಕೂರ್ಸ್ಕೊ. ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬಲ್ಲಿ ಇವರ ಮಗನ ವಿಡಿಯೋ ಫುಲ್ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನೋಡಿ.
ಯಾರವ ಇವರು?
ನಾನು ಹೊರಗೆ ನಾನು ಆಂಟಿ ಸುಮ್ ಸುಮ್ಮನ್ ದುಡ್ಡು ಕೊಡ್ತಾರ? ಅವೆಲ್ಲ ಹೇಳಿ ಅವೆಲ್ಲ ನೋಡಿದ್ರೆ ಜನ ದುಡ್ಡು ಕೊಡೋದು.
ಎಲ್ಲರ ಜೊತೆ ಮಾತಾಡಿಕೊಂಡು ಸೊ ಫೋಟೋ ಸೆಲ್ಫಿ ಎಲ್ಲ ತಕ್ಕೊಂಡಾದ್ಮೇಲೆ ಫ್ಯಾಮಿಲಿ ಎಲ್ಲ ಅಡ್ಡ ಬೀಳೋ ಕಾರ್ಯಕ್ರಮ ಫೈನಲಿ. ಸೊ ಎಲ್ಲರೂ ಎಲ್ಲರಿಗೂ ಡೈ ಹೊಡೆದು ಆಶೀರ್ವಾದ ತಗೋತಾ ಇದ್ದಾರೆ. ನಮ್ಮ ಭಾವ, ನನ್ನ ಹೋರ್ಗೀತಿ, ಇವರು ಇವಾಗ ಎರಡನೇವರು, ನಾವು ಮೂರನೇವರು. ಕೊನೆ ಲಾಸ್ಟ್ ಅವ್ರು ಎಲ್ಲೋದ್ರೋ ಗೊತ್ತಿಲ್ಲ, ಮಿಸ್ ಆದರು. ಇವರು ಸತೀಶ್ ಅಕ್ಕ, ದೊಡ್ಡ ಅಕ್ಕ, ಅವ್ರಿಗೂ ಕೂಡ ಬಿದ್ದು ನಮಸ್ಕಾರ ಮಾಡಿಕೊಂಡ್ರು. ನಾನು ನಮಗಂತೂ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ, ಬೈದರು, ತಾಯಿಯಾಗಿ ಆಶೀರ್ವಾದ ಮಾಡಬೇಕು ಮಾಡಿ ಅಂತ. ಸೊ ಫೈನಲಿ ಹುಡ್ಗ ಹುಡ್ಗಿನ ಕರ್ಕೊಂಡು ಊರಿಗೆ ಹೋದ್ವಿ. ಅಷ್ಟರಲ್ಲಿ ನನ್ನ ಫೋನು ಸ್ವಿಚ್ ಆಫ್ ಆಗಿ ಡೆಡ್ ಆಗೋಯ್ತು. ಹುಡ್ಗ ಹುಡ್ಗಿ ಬಿಡಬೇಕು, ಹಾಗಾಗಿ ಆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ಹೊಸ್ಲು ಪೂಜೆದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಬೇಕು ಅಂದ್ಕೊಂಡೆ. But unfortunately sorry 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 ಮಾಡೋಕ್ಕಾಗಲಿಲ್ಲ, ನನ್ನ ಫೋನು ಸ್ವಿಚ್ ಆಫ್ ಆಗೋಯ್ತು. ಊರಿಗೆ ಹೋದ್ಮೇಲೆ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಫಸ್ಟ್ ಸೀರೆ ಬಿಚ್ಚಾಕಬೇಕು ಅಂತ ಹೇಳಿ ಸೀರೆ ಬಿಚ್ಚಾಕೊಂಡು ಒಂದು ಡ್ರೆಸ್ಸು ಹಾಕ್ಕೊಂಡು ಫೈನಲಿ ನಾವು ಮೈಸೂರಿಗೆ ಹೊರಟ್ವಿ. ಟೈಮು ಫೈವ್ ತರ್ಟಿ ಆಗೋಯ್ತು. ಸತೀಶ್ಗೆ ಕಾಲ್ ಮೇಲೆ ಕಾಲ್ ಬರ್ತಾನೆ ಇತ್ತು, ಯಾಕಂದರೆ ಹುಡುಗರೆಲ್ಲರೂ ಕಾಯ್ಕೊಂಡು ನಿಂತಿದ್ರು. ನನ್ನ ಮೇಕಪ್ ಎಲ್ಲ ಸ್ವೆಟ್ ಹಾಕಿ ಸ್ವೆಟ್ಟಾಗಿ ಐಲೈನರ್ ಅಂತೂ ಎಲ್ಲ ಈಚೆ ಬಂದ್ಬಿಡ್ತು. ಅದನ್ನೆಲ್ಲ ಒಂದು ಟಿಶ್ಯೂ ಇಂದ ನೀಟಾಗಿ ವೈಪ್ ಮಾಡಿ ಒಂದು ಒಳ್ಳೆ ನಿದ್ದೆ ಮಾಡಿದೆ ಅಂತಲೇ ಹೇಳ್ಬೋದು. ಲಿಪ್ಸ್ಟಿಕ್ ಮಾತ್ರ ಹಾಗೆ ಇತ್ತು, ಲಿಪ್ಸ್ಟಿಕ್ ಹೋಗಿರಲಿಲ್ಲ. ಆನ್ the way ಬರುವಾಗ ಸತೀಶ್ ಕಬ್ಬಿನ ಜ್ಯೂಸ್ ಕೂಡ ಕೊಡಿಸಿದ್ರು. ಕುಡ್ಕೊಂಡು ನಮ್ಮ ಟ್ರಾವೆಲ್ನ ಮೈಸೂರು ಕಡೆ ಹೊರಟ್ವಿ. ಇದಾಗಿತ್ತು ಕಂಪ್ಲೀಟ್ ಮ್ಯಾರೇಜ್ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me. Next ವಿಡಿಯೋದಲ್ಲಿ ಸಿಗ್ತೀನಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ, this is Swetha signing off. I love you, tata, bye bye, see you. ಕಬ್ಬಿನ ಜ್ಯೂಸ್ ಅಂತೂ ಸಖತ್ತಾಗಿತ್ತು. Keep supporting me, bye.